ನಮ್ಮ ಪು.ತಿ.ನ ಬರೀ ಕಾವ್ಯವನ್ನು ಬರೆದವರಲ್ಲ, ಕವನಗಳನ್ನು ಬರೆದವರಲ್ಲ, ಅವರು ನಾಟಕಕಾರರು, ಪ್ರಬಂಧಕಾರರು, ಅನುವಾದಕಾರರು, ಬಹಳಷ್ಟು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ನಮಗೆ. ವಿಶೇಷವಾಗಿ ಅವರದ್ದು ದೇವಾಲಯ ಸದೃಶವಾದ, ದೇವಾಲಯದ ಶಿಖರ ಸದೃಶವಾದ ವ್ಯಕ್ತಿತ್ವ. ಹೇಗೆ ನಾವು ದೇವಾಲಯಕ್ಕೆ ಹೋದರೆ ತಲೆ ತಗ್ಗಿಸಿಕೊಂಡು ಭಗವಂತನಲ್ಲಿ ಭಕ್ತಿ ಇಟ್ಕೊಂಡು ನಾವು ಹೋಗ್ತೀವೋ ಆ ಥರದ ನಿರಂತರವಾದ ಭಕ್ತಿಯುತವಾದ ಭಾವ ಅವರದ್ದು. ನಾನು ರಂಗನಟ, ಕಲಾಕ್ಷೇತ್ರದ ಕಾಂಪೌಂಡಲ್ಲೇ ಸುತ್ತಾಡ್ತಾ ಇದ್ದ ಮನುಷ್ಯ. ಆದರೆ ಕರ್ನಾಟಕಕ್ಕೆ ಪರಿಚಯಿಸಿದವರು ನನ್ನನ್ನು ಅಜಿತನ ಸಾಹಸಗಳಾಗಿ ಶ್ರೀನಿವಾಸ ಪ್ರಭು ಅವರು. ಅದು ಆಮೇಲಿನ ಮಾತು. ಅದಕ್ಕೂ ಮುಂಚೆ ಕಲಾಕ್ಷೇತ್ರದಲ್ಲಿ ಬೆಳ್ಳಿ ಗುಂಡು ಅನ್ನತಕ್ಕಂಥ ಒಂದು ನಾಟಕ, ಅದು ನೀವು ಕೇಳಿರ್ಲಿಕ್ಕೂ ಸಾಧ್ಯ ಇಲ್ಲ, ನೋಡಿರ್ಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ನಾಟಕವನ್ನು ಪ್ರಭು ನಿರ್ದೇಶನ ಮಾಡಿದ್ರು. ನಾಲ್ಕು ದಿನ ನಾನು ಪ್ರದರ್ಶನ ಮಾಡಬೇಕಾಗಿತ್ತು. ಆಗ ಬೆಂಗಳೂರಿಗೆ ಬಂದಿದ್ದ ಅನಂತ್ನಾಗ್ ಅವರು ನಾನೂ ಪ್ರದರ್ಶನ ಮಾಡಬೇಕು ಅಂದಾಗ ಅವ್ರಿಗೆ ಎರಡು ದಿನ ಮತ್ತು ನನಗೆ ಎರಡು ದಿನ ನಿರ್ದೇಶನ ಮಾಡಿ ಅದ್ಭುತವಾದ ಪ್ರದರ್ಶನ ಮಾಡಿದೆ. ಹಾಗಾಗಿ ನಮ್ಮ ರಂಗಭೂಮಿ ಮತ್ತು ಕಿರುತೆರೆ ಗುರುಗಳು ಪ್ರಭು ಅವರಿಗೆ ನಮಸ್ಕಾರ. ಇದು ಖುಷಿ. ಮತ್ತಿನ್ನೊಂದು ಪುತಿನ, ಪುತಿನ ಅವರ ಪುತಿನ ಟ್ರಸ್ಟ್ ಅಂತ ಒಂದನ್ನು ಮಾಡಿದಂಥವ್ರು ನಮ್ಮ ವೈ ಕೆ ಮುದ್ದುಕೃಷ್ಣ ಅವರು. ಅವರು Kannada ಆ ಸಂಸ್ಕೃತಿ ಇಲಾಖೆಯಲ್ಲಿ ಇದ್ದಾಗ ಆ ಒಂದು ಟ್ರಸ್ಟನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಟ್ರಸ್ಟಿನಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರು ಮುದ್ದುಕೃಷ್ಣ ಅವರು. ಜಿ ಎಸ್ ಎಸ್ ಅವರು ಅಧ್ಯಕ್ಷರಾಗಿದ್ದಾಗ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಅವರು ಅದರ ಅಧ್ಯಕ್ಷರಾಗಿದ್ದರು. ನಾನು ನಾಟಕ ಅಕಾಡೆಮಿಯ ಅಧ್ಯಕ್ಷನಾಗಿರ್ಲಿಕ್ಕೆ ಸಾಧ್ಯ ಆಯಿತು. ಆಗ ಜಿ ಎಸ್ ಎಸ್ ನೋಡಪ್ಪ ರಾಜಾರಾಮ್ ಅವರು ನನ್ನ ಕನ್ನಡದ ಮೇಷ್ಟ್ರು. ಕನ್ನಡ ಎಂ ಎ ಮಾಡುವಾಗ ನಮ್ಮ ಗುರುಗಳು ಜಿ ಎಸ್ ಎಸ್. ನೋಡಪ್ಪ, ಅದೊಂದು ಆಸೆ ಅಂದರೆ ನಮ್ಮ ಪುತಿನ ಅವ್ರ ಆಸೆ. ಅಲ್ಲಿ ಒಂದು ದೊಡ್ಡ ಜಾಗ ಇತ್ತು, ಆ ಜಾಗದಲ್ಲಿ ಒಂದು ರಂಗಮಂದಿರವನ್ನು ಕಟ್ಟಬೇಕು ಅಂತ ಅವರು ವಿಲ್ ಬರೆದಿಟ್ಟು ಹೋಗ್ಬಿಟ್ಟಿದ್ರು. ಇದು ಈಸಿ will ಬರೆಯೋದು ಅಲ್ವೇ, ನಾವೆಲ್ಲರೂ ವಿಲ್ ಬರಿಬೋದು. ಅಲ್ಲೊಂದು ಕಟ್ಟು, ಇಲ್ಲೊಂದು ಕಟ್ಟು, ಇಲ್ಲೊಂದು ಕಟ್ಟು, ಅಲ್ಲೊಂದು ಕಟ್ಟು, ಕಟ್ಟೋದಾಗ್ಬೇಕಲ್ಲ. ಸೊ ಹಾಗಾಗಿ ಆ ಜವಾಬ್ದಾರಿಯನ್ನು ವಹಿಸ್ಕೊಂಡವರು ನಮ್ಮ ಡಾಕ್ಟರ್ ಜಿ ಒ ಶಿವರುದ್ರಪ್ಪನವರು. ಆವಾಗ ಅವರು ಕರೆಸಿದ್ರು, ನಾನು ಮತ್ತು ವೈ ಕೆ ಎಮ್ ನಾವೆಲ್ಲ ಎಲ್ಲ ರಾಮ್ ಶ್ರೀರಾಮ್ ಭಟ್ರು, ಎಚ್ ಎಸ್ ವೆಂಕಟೇಶ್ ಮೂರ್ತಿ, ಈ ಥರ ತುಂಬ ಜನ ಸದಸ್ಯರಾಗಿದ್ವಿ. ಆಗ ಅಲ್ಲಿಗೆ ಕೆಲವರು ವಿಶೇಷವಾದ ಆರ್ಕಿಟೆಕ್ಟ್ಸ್ನ ಕರ್ಕೊಂಡೋಗಿ ಅದನ್ನು ಒಂದು ಡಿಸೈನ್ ಮಾಡಿ ಮೇಲುಕೋಟೆಯಲ್ಲಿ ಒಂದು ಅದ್ಭುತವಾದ ಬಯಲು ರಂಗಮಂದಿರವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದ್ದು ವೈ ಕೆ ಎಂ ಮತ್ತು ಟ್ರಸ್ಟ್ ವತಿಯಿಂದ. ಅದಕ್ಕಾಗಿ ನಾನು ಅವರಿಗೆ ಧನ್ಯವಾದ ಹೇಳಿದೆ. ಇವತ್ತಿಗೂ ಅವರು ಆ ಟ್ರಸ್ಟಿನ ಒಬ್ಬ ಸದಸ್ಯರು ಕೂಡ.
ಯಾವುದೇ ಒಂದು ನೀವು ರಂಗಮಂದಿರಕ್ಕೆ ಹೋದರೆ ಅಲ್ಲಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಪುತಿನ ಟ್ರಸ್ಟಲ್ಲಿ ಮಾಡಿದ್ದೀವಿ ನಾವು. ಯಾರು ಮೇಲ್ಕಟ್ಟಿಗೆ ಹೋಗಿದ್ದೀರಾ? ಹೋಗಿದ್ದೀರಾ? ನಾದ ಅವ್ರು ಹೇಳಿದ್ರು ಹೋಗಿ ಗಿಳುವಿಂಡು ನೋಡ್ಕೊಂಬನ್ನಿ ಅಂತ. ನಾನು ಅಲ್ಲಿ ನೋಡ್ಕೊಂಬಂದಿದ್ದೀನಿ, ನಾಟಕ ಮಾಡಿದ್ದೀನಿ. ಅದೊಂದು ಅತ್ಯದ್ಭುತವಾದ ಅನುಭವ ಅಲ್ಲಿಗೆ ಹೋಗ್ತಕ್ಕಂಥದ್ದು. ಹಾಗೆ ಮೇಲುಕೋಟೆಗೆ ಹೋಗಿ ಚೆಲುವನಾರಾಯಣ ದರ್ಶನ ಮಾಡಿ, ಪುತಿನ ಅವ್ರನ್ನ ಮನೆಗೆ ಹೋಗಿ, ಪುತಿನ ಅವ್ರ ಮನೆ ಇದೆ ಅಲ್ಲಿ, ಒಂದು ಹೆಂಚಿನ ಮನೆ, ಹಳೆ ಹಂಚಿನ ಮನೆ, ಒಂದು with one ground floor and first floor, ಮತ್ತು ಅವರ ಒಂದಿಷ್ಟು ಸಾಮಾನುಗಳನ್ನ ಅಲ್ಲೇ ಇಟ್ಟಿದ್ದಾರೆ. ಹಾಗಾಗಿ ಅದ್ರ ಜೊತೆಗೆ ರಂಗಮಂದಿರವನ್ನು ನೋಡಿ, ಅಲ್ಲಿ ಡಾರ್ಮೆಟ್ರಿ ಇದೆ, ಅದ್ಭುತವಾದ ಒಂದು ಬಯಲುರಂಗ ಇದೆ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ನಡೀತಾ ಇದೆ. ಈಗ ಆ ಒಂದು ಪುತಿನ ಟ್ರಸ್ಟ್ಗೆ ನಮ್ಮ ಡಾಕ್ಟರ್ ಪ್ರೊಫೆಸರ್ ಕೃಷ್ಣೇಗೌಡರು ಅಧ್ಯಕ್ಷರಾಗಿ ಮೊನ್ನೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಅಷ್ಟೇ ಹದಿನೇಳು ಮೂರು ಸೇವಾ ಸದನದಲ್ಲಿ ಪುತಿನ ಅವರ ನೂರಿಪ್ಪತ್ತನೇ ಜನ್ಮದಿನದ ಸಮಾರಂಭವನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಇಲ್ಲಿ ಸೇವಾ ಸದನದಲ್ಲಿ. ಆ ಅಲ್ಲಿ ಒಂದು ಪುತ್ಥಳಿಯನ್ನು ಕೂಡ ಇಟ್ಟಿದ್ದಾರೆ ಪುತಿನ ಅವರದ್ದು. ಬಹಳ ಅದ್ಭುತವಾದ ಚೇತನ ಪುತಿನ ಅವರು. ಅದೆಲ್ಲ ಒಂದು ಕಾಲದ ನೆನಪಿನಲ್ಲಿ ಉಳಿಯುವಂಥವ್ರು. ಗೋವಿಂದ ಪೈ ಥರದಲ್ಲೇ ಒಂದು ಕಾಲಕ್ಕೆ ನೆನಪು, ಹೊಸಬರಿಗೆ ಬರೋದಿಲ್ಲ ಅವರು, ಹಳಬರೇ ಅವರೆಲ್ಲ, ಹಳಬರು. ಆದರೆ ಬಿ ಎಂ ಶ್ರೀ, ಕುವೆಂಪು, ಬೇಂದ್ರೆ, ಶಿವರಾಮ್ ಕಾರಂತರು, ಕೆ ಎಸ್ನ, ಪುತಿನ ಇವ್ರನ್ನ ಕನ್ನಡ ಜನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಅದ್ಭುತವಾದ ವಿಷಯಗಳನ್ನು ನಮಗೆ ಆ, ಉಳಿಸಿಕೊಟ್ಟು ಹೋಗಿದ್ದಾರೆ ಸಾಹಿತ್ಯಿಕವಾಗಿ. ಆ, ಮೊದಲನೇ ಮಾತಾಡ್ಬೇಕಾದ್ರೆ ಪ್ರಭು ಅವ್ರು ಹೇಳಿದ್ರು, ಅವರು ಕೃಷ್ಣ ಕವಿ ಅಂತ. ಕೃಷ್ಣ ಅವರ ಆರಾಧ್ಯ ದೈವ ಚೆಲುವನಾರಾಯಣ. ನಮ್ಮ ಮೂರು ಮತಗಳಲ್ಲಿ ಶ್ರೀ ರಾಮಾನುಜಾಚಾರ್ಯರು ಆ ಒಂದು ಚೆಲುವ ಕೃಷ್ಣನನ್ನು ಅಲ್ಲಿ ಪ್ರತಿಷ್ಠಾಪಿಸ್ತಾರೆ. ಬೆಟ್ಟದ ಮೇಲೆ ಯೋಗ ನರಸಿಂಹ ಇರ್ತಾನೆ. ಇವತ್ತಿಗೂ ಕೂಡ ಕನ್ನಡಿಗರು ನಿರಂತರವಾಗಿ ಯಾತ್ರಾ ಸ್ಥಳವಾಗಿ ಹೋಗ್ತಕ್ಕಂಥ ಜಾಗ ಮೇಲ್ಕೋಟೆ. ಮೇಲ್ಕೋಟೆ ದೇವರುಗಳು ಎಷ್ಟು ಭಾಳ ಮಹತ್ವವೋ ಅಲ್ಲಿಯ ಪೊಂಗಲ್ ಅದು ಕೂಡ ಅಷ್ಟೇ ಮಹತ್ವದ್ದು. ನೀವು ಪುಳಿ ಹೋದ್ರೆ ಅಲ್ಲಿ ಪುಳಿಯೋಗರೆ ತಿಂತಕ್ಕಂಥದ್ದು, ಸಿಹಿ ಪೊಂಗಲ್ ತಿಂತಕ್ಕಂಥದ್ದು ಭಾಳ ಮಹತ್ವದ್ದೇ. ಹಾಗೆ ಅಯ್ಯಂಗಾರರ ಪುಳಿಯೋಗರೆ ಭಾಳ ವಿಶೇಷ. ಅಷ್ಟು ರೀತಿಯಲ್ಲಿ ಅಲ್ಲಿ ಮೇಲ್ ಮೇಲುಕೋಟೆಗೆ ಜನ ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಪುತಿನ ಬರೀ ಕಾವ್ಯವನ್ನು ಬರೆದವರಲ್ಲ, ಕವನಗಳನ್ನು ಬರೆದವರಲ್ಲ, ಅವರು ನಾಟಕಕಾರರು, ಪ್ರಬಂಧಕಾರರು, ಅನುವಾದಕಾರರು, ಬಹಳಷ್ಟು ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ ನಮಗೆ. ವಿಶೇಷವಾಗಿ ಅವರದ್ದು ದೇವಾಲಯ ಸದೃಶವಾದ, ದೇವಾಲಯದ ಶಿಖರ ಸದೃಶವಾದ ವ್ಯಕ್ತಿತ್ವ.
ಹೇಗೆ ನಾವು ದೇವಾಲಯಕ್ಕೆ ಹೋದರೆ ತಲೆ ತಗ್ಗಿಸಿಕೊಂಡು ಭಗವಂತನಲ್ಲಿ ಭಕ್ತಿ ಇಟ್ಕೊಂಡು ನಾವು ಹೋಗ್ತೀವೋ ಆ ಥರದ ನಿರಂತರವಾದ ಭಕ್ತಿಯುತವಾದ ಭಾವ ಅವರದ್ದು. ನೀವು ಯಾವುದೇ ಕವಿಯ ಒಂದು ಭಾವಕೋಶವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅವರಿದ್ದಂಥ ಪರಿಸರ, ಅವರು ಓದಿದಂಥದ್ದು, ಮತ್ತು ಅವರ ಸುತ್ತ ಇರತಕ್ಕಂಥ ಜನ ಎಲ್ಲವನ್ನ ಸೇರಿಸಿ ಅವರ ಭಾವಕೋಶ ಸಿದ್ಧವಾಗುತ್ತೆ. ಅದರ ಮೂಲಕವಾಗಿ ಬರತಕ್ಕಂಥ ಸಾಹಿತ್ಯ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಪುತಿನವ್ರದ್ದು ಅದೇ, ಅವ್ರು ಓದಿದ್ದು ಆ ಊರಾದರೂ ನಂತರ ಮೈಸೂರಿಗೆ ಹೋಗ್ತಾರೆ, ಅಲ್ಲಿ ಸಂಸ್ಕೃತ, ಫ್ರೆಂಚು, ಇಂಗ್ಲೀಷು ಎಲ್ಲವನ್ನು ಓದ್ತಾರೆ. ಅವ್ರು ಹೆಚ್ಚಾಗಿ ಅವರು ತಮಿಳಲ್ಲಿ ಮಾತಾಡೋದೇ ಇಲ್ಲ, ಅವರು ಕನ್ನಡವೇ ಅವರ ಭಾಷೆ, ಕನ್ನಡವೇ ಅವರ ಒಂದು ಬರೀಲಿಕ್ಕೆ ಬೇಕಾದಂಥದ್ದು. ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಅವ್ರ ಹೆಸರು. ನಾಮ ಹಾಕ್ಕೊಂಡು ಯಾವಾಗಲೂ ನಾಮ ಹಾಕೊಂಡಿರ್ತಕ್ಕಂಥ ಮನುಷ್ಯರು. ಎಷ್ಟೋ ಜನ ಅವ್ರನ್ನ ಅಪಹಾಸ್ಯ ಮಾಡಿದ್ರು ಕೂಡ ಅವರು ಅದಕ್ಕೆ ಯಾವಾಗಲೂ ದೈವಭಕ್ತಿಯಿಂದ ಗೌರವಿಸಿಕೊಂಡು ಕೆಲಸ ಮಾಡ್ತಾರೆ. ಯಾಕೆಂದ್ರೆ ಅವರು ದೇವಾಲಯ ಶಿಖರವೇ ಅವರ ಭಕ್ತಿ ಇರ್ತಕ್ಕಂಥದ್ದು. ಅವ್ರು ಹೇಳ್ತಾರೆ, ನನ್ನ ಕಾವ್ಯಕ್ಕೆ ಮೂರೇ ಗುಣ ಇರಬೇಕು, ಅಥವಾ ಯಾವುದೇ ಕಾವ್ಯಕ್ಕೆ ಮೂರೇ ಗುಣ ಇರಬೇಕು ಅಂತ ಹೇಳ್ತಾರೆ. ಏನದು? ವಿನಯ. ಇದು ಬಹಳ ವಿಶೇಷವಾಗಿ ಬೇಕಾಗಿರತಕ್ಕಂಥ ಒಂದು ಗುಣ. ಇನ್ನೊಂದು ವಿಸ್ಮಯ. ಆ ವಿಸ್ಮಯಕ್ಕೆ ನಮ್ಮ ಯಾರು ಸಿನಿಮಾ ಹಾಡು ಬರ್ತಿದ್ರಣ್ಣ, ಜಯಂತ್ ಕಾಯ್ಕಿಡಿ ಬಹಳ ಅದ್ಭುತವಾಗಿ ಬರ್ದಿದ್ರು. ವಿಸ್ಮಯ ಅಂದ್ರೆ ಏನು? ಅಷ್ಟು ಅದ್ಭುತವಾಗಿ ಅವರು ಒಂದು ಒಲವೇ ವಿಸ್ಮಯ ಅಂತಕ್ಕಂಥದ್ದು ಹೇಳಿದ್ದಾರೆ. ಸೊ ಅದು ಒಂದು ವಿನಯ, ಇನ್ನೊಂದು ವಿಸ್ಮಯ, ಇನ್ನೊಂದು ವೈಖರಿ. ಅವರು ಬರೀತಕ್ಕಂಥ ಒಂದು ಶೈಲಿ ಅದ್ಭುತವಾಗಿ. ಮೊದಲಿಂದನೂ ಪುತಿನ ಅವರಿಗೆ ಸಂಗೀತ ಪ್ರಿಯ. ಯಾಕೆಂದ್ರೆ ಅವರು ಸ್ತೋತ್ರ, ಭಜನೆ, ರಾಮಾಯಣ ಪಾರಾಯಣ, ಅರಮನೆಯ ಕಂಪನಿ ಹಾಡುಗಳು, ನಾಟಕದ ಕಂಪನಿ ಹಾಡುಗಳು, ಇದ್ರ ಮೂಲಕವೇ ಅವರು ಹೆಚ್ಚಾಗಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದು. ಹಾಗಾಗಿ ಅವರಿಗೆ ಸಂಗೀತ ಬಹಳ ಆತ್ಮೀಯವಾಗಿರ್ತಕ್ಕಂಥದ್ದು. ತಮ್ಮ ಈ ಪ್ರತಿಯೊಂದು ಹಾಡಿಗೂ, ನಾಟಕದಲ್ಲಿ ಬರುವ ಹಾಡಿಗೂ ಕೂಡ ಅವರು ಸಂಗೀತದ ಒಂದು ರಾಗವನ್ನು ಹಾಕಿದ್ದಾರೆ, ರಾಗಗಳನ್ನು ಹಾಕಿದ್ದಾರೆ. ನಾವು ಗೋಕುಲ ನಿರ್ಗಮನ ನೀವು ತುಂಬ ಜನ ನಾಟಕ ನೋಡಿರ್ಬೋದು. ಬಿ ವಿ ಕಾರಂತರು ಮಾಡಿಸಿರ್ತಕ್ಕಂಥ ಅದ್ಭುತವಾದ ಒಂದು ನೀನಾಸಂ ಅವರು ಮಾಡಿದಂಥ ಒಂದು ನಾಟಕ ಅದು. ನಾನು ಅಂದರೆ ನಾನು ಅಂದರೆ ಕಲಾಗಂಗೋತ್ರಿ ತಂಡದಿಂದ ಬೆಂಗಳೂರಿನಲ್ಲಿ ಎ ಡಿ ಎನಲ್ಲಿ ಪ್ರದರ್ಶನ ಏರ್ಪಡಿಸಿದ್ವಿ. ಅವತ್ತು ಕವಿ ಮತ್ತು ಕವಿ ಪತ್ನಿ ಇಬ್ಬರು ಬಂದಿದ್ರು ಆ ನಾಟಕಕ್ಕೆ, ನಮ್ಮ ಪುತಿನವರು. ಅದು ಆ ನಾಟಕದ ತಿರುಗಾಟವನ್ನು, ಪ್ರದರ್ಶನಗಳನ್ನು ನಮ್ಮ ನಡೆಸಿಕೊಟ್ಟವರು ಅನಂತಮೂರ್ತಿಯವರು. ಅನಂತಮೂರ್ತಿಯವರು ಬಂದು ಫ್ಲಾಗ್ ಆಫ್ ಮಾಡಿ ಆ ಒಂದು ನಾಟಕವನ್ನು ನಡೆಸ್ಕೊಟ್ರು. ಇಷ್ಟೆಲ್ಲ ಆದರೂ ಕೂಡ ಆ ನಾಟಕ ಅವರಿಗೆ ಸಂತೋಷ ಕೊಡಲಿಲ್ಲ. ಬಿ ವಿ ಕಾರಂತರು ಸಂಗೀತನಪ್ಪ ಅದು, ನನ್ನ ಸಂಗೀತ ಅಲ್ಲ ಅಂತ. ಯಾಕೆಂದರೆ ಅವರು ಪ್ರತಿಯೊಂದು ಹಾಡಿಗೂ ಅದೇ ರಾಗಗಳನ್ನು ಹಾಕಿ ಅದ್ಭುತವಾದ ಒಂದು ಸಂಗೀತ ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ ಹಾಡು. ಹಾಗಾಗಿ ಅದು ಒಪ್ಪೋದಿಲ್ಲ ಅವರು. ಅದೇ ರೀತಿಯೇ ನಮ್ಮ ವಿದ್ವಾನ್ ಟಿ ಎಸ್ ಸತ್ಯವತಿ ಅವರು ಇದೊಂದು ಪ್ರೊಡಕ್ಷನ್ ಅನ್ನು ಆಲ್ ಇಂಡಿಯಾ ರೇಡಿಯೋಗೆ ಮಾಡಿಕೊಟ್ಟಿದ್ರು. ಪು.ತಿ.ನ ಅವರ ಹಾಡಿರುವ ಅದೇ ರಾಗಗಳಲ್ಲಿ ಅದೇ ಧಾಟಿಯಲ್ಲಿ ಅದು ಒಂದು ಪ್ರೊಡಕ್ಷನ್ ರೂಪಕವಾಗಿ ಮಾಡಿದ್ರು. ಅದನ್ನು ತುಂಬಾ ಇಷ್ಟಪಡ್ತಾ ಇದ್ರು ಅವರು, ಇದನ್ನು ಇಷ್ಟಪಡ್ತಿರ್ಲಿಲ್ಲ ಅವರು. ಮತ್ತೆ ಪು.ತಿ.ನ ಅವರು ಅದ್ಭುತವಾದ ಪ್ರಬಂಧಗಳನ್ನು ಬರೆದಿದ್ದಾರೆ. ಅದು ಬಹಳ ವಿಶೇಷ. ಒಬ್ಬ ಕವಿ, ಒಬ್ಬ ಕಾವ್ಯ, ಶ್ರೀಹರಿಯ ಚರಿತ್ರೆಕ್ಕಂತ ಒಂದು ದೊಡ್ಡ ಮಹಾಕಾವ್ಯವನ್ನು ಬರೆದಿದ್ರು ಕೂಡ ಒಂದು ಈಚಲು ಮರದ ಕೆಳಗೆ ರಾಮಾಚಾರ್ಯ ಕಥೆಗಳು ಅನ್ನುವ ಒಂದು ಪ್ರಬಂಧಗಳನ್ನು ಕೂಡ ಅದ್ಭುತವಾಗಿ ಅವರು ಬರೆದಿದ್ದಾರೆ. ಜಾಹ್ನವಿ ಮತ್ತು ಇತರ ನಾಟಕಗಳನ್ನು ಬರೆದಿದ್ದಾರೆ. ಆದರೆ ಅವರನ್ನ ಗೀತ ನಾಟಕಕಾರ ಅಂತಾನೆ ನಮ್ಮ ಜನ ಗುರುತಿಸ್ತಾರೆ. ಬಹಳ ಅದ್ಭುತವಾದ ನಾಟಕಗಳು. ಅವರ ಎಲ್ಲ ನಾಟಕಗಳು ಕೂಡ ಶ್ರೀರಾಮನನ್ನ ಕುರಿತದ್ದು, ಶ್ರೀಕೃಷ್ಣನನ್ನೇ ಕುರಿತದ್ದು. ರಾಮ ಪಟ್ಟಾಭಿಷೇಕ ಇರ್ಬೋದು, ಅಥವಾ ಶ್ರೀಕೃಷ್ಣ ಗೋಕುಲ ನಿರ್ಗಮನ ಇರ್ಬೋದು, ಅಥವಾ ಶಬರಿ ಇರ್ಬೋದು, ಅಹಲ್ಯೆ ಇರ್ಬೋದು, ಯಾವುದೇ ಆದರೂ ಕೂಡ ಅವರು ಶ್ರೀಕೃಷ್ಣ ಅಥವಾ ಶ್ರೀರಾಮನ ಸುತ್ತನೇ ಸುತ್ತಾಕ್ತಾ ಇರ್ತಾರೆ ಅವರು. ಹಾಗೆ ತಮ್ಮ ಬದುಕನ್ನು ರೂಪಿಸಿಕೊಂಡು ಕಾವ್ಯವನ್ನು ನಿರ್ಮಿಸಿ ಜನತೆಗೆ ಕೊಟ್ಟಂತ ಕವಿ. ಪರಿಸರ, ಪ್ರಕೃತಿ ಮತ್ತು ದೈವತ್ವ ಈ ಮೂರರ ಜೊತೆನೆ ಅವರು ತಮ್ಮ ಇಡೀ ಕಾವ್ಯವನ್ನ ಬರೆದಿದ್ರು. ತೊಂಬತ್ಮೂರು ವರ್ಷ ಜೀವಿಸಿದ್ರು. ಅನೇಕ ಬಹುಮಾನ, ಅವರಿಗೆ ಅರುವತ್ತು ವರ್ಷ ಆಗುವವರೆಗೂ ಒಂದೂ ಬಹುಮಾನ ಬರಲಿಲ್ಲ ಅಂತ ದುಃಖ ಪಡ್ತಾ ಇದ್ರು ಅವರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ ಪುತಿನ ಬಗ್ಗೆ. ಅದ್ರಲ್ಲಿ ಹೇಳ್ತಾರೆ, ಅರುವತ್ತು ವರ್ಷ ಆದರೂ ನನಗೊಂದು ಬಹುಮಾನ ಬರ್ಲಿಲ್ರಪ್ಪ, ಏನ್ ಮಾಡೋದು? ಅರುವತ್ತು ವರ್ಷ ನೋಡಿ, ಅರುವತ್ತು ವರ್ಷ ಅಂದ್ರೆ ಏನು ಸಾಮಾನ್ಯ ಅಲ್ಲ ಅದು. ಒಬ್ಬ ಮನುಷ್ಯ ನಿವೃತ್ತನಾಗಿ ಮನೆಗೆ ಹೋಗೋ ಸಮಯ, ಆಗ ಅವರಿಗೊಂದು ಬಹುಮಾನ ಬರುತ್ತೆ. ಹಂಸ ದಮಯಂತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಒಂದು ಪ್ರಶಸ್ತಿ ಬರುತ್ತೆ. ಆಮೇಲೆ ಬೇಕಾದಷ್ಟು ಪ್ರಶಸ್ತಿಗಳು ಬರೋದು ಬರ್ದಿ, ಪದ್ಮಶ್ರೀ ಬರುತ್ತೆ, ಆಮೇಲೆ ಪಂಪ ಪ್ರಶಸ್ತಿ ಬರುತ್ತೆ, ಆಮೇಲೆ ಚಿಕ್ಕಮಗಳೂರಿನಲ್ಲಿ ಕನ್ನಡ ಸ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಈ ಥರ ಬೇಕಾದಷ್ಟು ಬರುತ್ತೆ, ಡಿಲೀಟ್ ಬರುತ್ತೆ, ಎಲ್ಲ ಬರುತ್ತೆ. ಅರವತ್ತು ವರ್ಷದವರೆಗೂ ನನಗೇನು ಬಹುಮಾನ ಬಂದಿರಲಿಲ್ಲ ಅನ್ನುವ ಕವಿ ಹೃದಯ. ಆ ಈಗ ನಮಗೆಲ್ಲ ಅಷ್ಟೊತ್ತಿಗೆ ಮುಗಿದೋಗ್ಬಿಟ್ಟಿರುತ್ತೆ ನಮಗೆಲ್ಲ ಪ್ರಶಸ್ತಿಗಳು ಬಂದು. ಈ ಥರದ ಒಂದು ಆ ತುಂಬ ಪ್ರೀತಿಯ ಕವಿ, ಯಾವತ್ತು ತಮ್ಮ ಬದುಕನ್ನು ರೂಪಿಸಿಕೊಂಡಂಥ ಕವಿ. ಅವರ ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ, ಇವರಿಗೆ ಇಪ್ಪತ್ತು ವರ್ಷ, ಅವರ ಶ್ರೀಮತಿಯವರಿಗೆ ಹದಿಮೂರು ವರ್ಷ ಮದುವೆ ಆಗಿತ್ತು. ಬಡತನ, ಆಮೇಲೆ ದುಡಿಮೆ ಇಲ್ಲ, ಈ ಥರದ್ದೇ ಅವರ ಜೀವನವಾಯಿತು. ಆದರೆ ಅರೆ ಸೈ ಸೈನ್ಯ ಸೈನ್ಯದ ಇಲಾಖೆಯಲ್ಲಿ ಮೈಸೂರಿನಲ್ಲಿ ಅವರು ಕೆಲಸ ಶುರು ಮಾಡ್ತಾರೆ. ಆಮೇಲೆ ಹಂತ ಹಂತವಾಗಿ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಕಡೆಗೆ ಬಂದು ಅವರು ಕೆಲಸವನ್ನು ಮಾಡ್ತಾರೆ. ಆ ರೀತಿ ಗೌರ್ಮೆಂಟ್ ಸರ್ವೆಂಟಲ್ಲಿ ನಿವೃತ್ತಿ ಆಗ್ತಾರೆ. ಕೊನೆಗೆ ಇವರು ಬೆಂಗಳೂರಿನಲ್ಲಿ ಮನೆ ಮಾಡ್ತಾರೆ.
ಏಳು ಜನ ಹೆಣ್ಮಕ್ಳು, ಒಬ್ಬರು ಗಂಡು ಮಗ. ಅವರು ಪ್ರೊಫೆಸರ್ ತಿರುನಾರಾಯಣ, ನಮ್ಮ ಇಂಡಿಯನ್ ಆಫ್ ಮ್ಯಾನೇಜ್ಮೆಂಟ್ನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡಿದಂಥ ಬಹಳ ಅದ್ಭುತವಾದ ಪ್ರೊಫೆಸರ್ ಮಿಸ್ಟರ್ ತಿರುನಾರಾಯಣ್, ಪ್ರೊಫೆಸರ್ ತಿರುನಾರಾಯಣ್. ಏಳು ಜನ ಹೆಣ್ಮಕ್ಳು. ಅದರಲ್ಲಿ ಅಲಮೇಲು ಅವರು ಅಮೆರಿಕದಲ್ಲಿದ್ದಾರೆ, ಎರಡು ಮೂರು ಜನ ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದಾರೆ. ಮೊನ್ನೆ ಅಷ್ಟೇ ಬಂದಿದ್ರು ಅಲಮೇಲು, ಬಂದು ಈ ಒಂದು ಪುತಿನ ಟ್ರಸ್ಟಿನ ಒಂದು ಮೀಟಿಂಗಲ್ಲಿ ಭಾಗಿಯಾಗಿದ್ದರು. ಹಾಗಾಗಿ ಪುತಿನ ಅವರ ಬರೆದಂಥ ಅನೇಕ ಅದ್ಭುತವಾದ ಕವನಗಳನ್ನು ನಮಗೆ ಜನಸಾಮಾನ್ಯರಿಗೆ ಮುಟ್ಟಿಸೋದು ಸುಗಮ ಸಂಗೀತದ ಕೆಲಸ. ಹಾಗಾಗಿ ಆ ಜನ ಎಲ್ಲ ಉಳಿದಿದ್ದಾರೆ. ಇವತ್ತು ನಮ್ಮ ಹಳೆ ಎಷ್ಟೊಂದು ಜನ ಗಾಯಕರು ಹಾಡಿದ್ರಿಂದಾಗಿ ಕವಿಗಳು ಜೀವ ಜೀವಂತ ಇದ್ದಾರೆ. ಇದರ ಯಾರು ಹೋಗ್ತಿರ್ಲಿಲ್ಲ, ಯಾರು ಪುಸ್ತಕ ಓದ್ತಿರ್ಲಿಲ್ಲ, ಯಾರು ಓದಲ್ಲ ಪುಸ್ತಕನ, ಯಾರು ಪುಸ್ತಕ ಪಬ್ಲಿಷ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ ಈಗ. ಆದರೆ ಅವರ ಹಾಡುಗಳು ಗಾಯಕರ ಮೂಲಕವಾಗಿ ನಮಗೆ ತಲುಪ್ತಾ ಇರೋದ್ರಿಂದ ಅವರಿನ್ನೂ ಜೀವಂತವಾಗಿದ್ದಾರೆ. ಇವು ಕಾಳಿಂಗರಾವ್ ಇರ್ಬೋದು, ನಮ್ಮ ಸಾವಿರ ಹಾಡುಗಳ ಸರದಾರ ಬಾಳಪ್ಪ ಹುಕ್ಕೇರಿ ಇರ್ಬೋದು, ಅಂತ ಅಪ್ರತಿಮವಾದ ಹಾಡುಗಾರರು ನಮ್ಮ ಜನಸಾಮಾನ್ಯರಿಗೆ ಕವಿಗಳ ಕವನಗಳನ್ನು ತಲುಪಿಸಿದ್ರಿಂದ ಅವರು ಜೀವಂತವಾಗಿದ್ದಾರೆ. ಹಾಗಾಗಿ Sugama Sangeetha ಪರಿಷತ್ತು, ಸುಗಮ ಸಂಗೀತದ ಕೆಲಸ ಅತ್ಯದ್ಭುತ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.